ಹಾಯ್ ಸ್ನೇಹಿತರೆ, welcome to Lakshmi Shivachari vlogs. ಈ ಒಂದು ವಿಡಿಯೋ ಮುಖಾಂತರ ನಾನು ಏನು ಹೇಳಲಿಕ್ಕೆ ಹೋಗ್ತಾ ಇದ್ದೀನಪ್ಪ ಅಂತ ಹೇಳಿದರೆ, ಸೊ ಸ್ಕ್ಯಾನಿಂಗ್ ರಿಪೋರ್ಟಿಂದ ನಾವು ಏನನ್ನು ತಿಳ್ಕೊಳ್ಬಹುದು, ಏನನ್ನು ತಿಳ್ಕೊಳ್ಬಾರ್ದು. ಅದೇ ರೀತಿಯಾಗಿ ಸ್ಕ್ಯಾನಿಂಗ್ ರಿಪೋರ್ಟಿಂದ ನಾವು ಹೆಣ್ಣು ಅಥವಾ ಗಂಡು ಅಂತ ಹೇಳಿ ನಾವು ಡಿಕ್ಲೇರ್ ಮಾಡ್ಕೊಬೋದಾ ನಾವು ನಮಗೆ ನಾವು ಅಂತ ಹೇಳಿ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಹೊಸ ವ್ಲಾಗಿಗೆ welcome ಅಂತಲೇ ಹೇಳ್ತಾ ಈ ಒಂದು ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ವೆರಿ ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ಇದು ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಈ ಒಂದು ವಿಡಿಯೋ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಮೂಲಕ ನಾನು ಮಾಡ್ತಾ ಇರುವಂಥದ್ದು. ನಾನು ಆಲ್ರೆಡಿ ಮುಂಚೆ ಇದು ಇರುವಂತಹ ಇಬ್ಬರದು ಅಂದರೆ ಇಬ್ಬರು ಮಕ್ಕಳದ್ದು scanning report ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಇದು ಬಂದು ಥರ್ಡ್ ಬೇಬಿ ಇದು ನಂದು. ಸೊ ನಾನು ನಿಮಗೆ ಆಲ್ರೆಡಿ ವ್ಲಾಗಲ್ಲಿ ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ನನಗೆ ಆಗಿರುವಂಥದ್ದು ಥರ್ಡ್ ಬೇಬಿ ಬಂದು ಗರ್ಲ್ ಬೇಬಿ ಅಂತಲೇ. ಸೊ ಯಾರೆಲ್ಲ ಆ ವ್ಲಾಗನ್ನು ನೋಡಿಲ್ಲೋ ಪ್ಲೀಸ್ ಹೋಗಿ ಆ ಒಂದು ವ್ಲಾಗ್ನ ನೋಡ್ಕೊಂಡು ಬನ್ನಿ. ಅದೇ ರೀತಿಯಾಗಿ ಇನ್ನು ಯಾರು ಹೊಸದಾಗಿ ನನ್ನ ಚಾನಲ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಅವರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡುವ. ಸೊ ಈ ಒಂದು ವಿಡಿಯೋ ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿಯಪ್ಪ ಅಂತ ಹೇಳಿದರೆ, ಸೊ ಯಾವ ಒಂದು scanning report ಇಟ್ಕೊಂಡು ಅದೇ ರೀತಿಯಾಗಿ ಫಿಟಲ್ ಹಾರ್ಟ್ ರೇಟ್ ಇಟ್ಕೊಂಡು ನಾವು ಯಾವುದೇ ರೀತಿಯಾಗಿ ಗಂಡು ಅಥವಾ ಹೆಣ್ಣು ಅಂತ ಹೇಳಿ ನಾವು ಜಡ್ಜ್ ಮಾಡಲಿಕ್ಕೆ ಆಗೋಲ್ಲ ಅನ್ನೋದಕ್ಕೆ ಇದೇ ಒಂದು 100% 101% ಗ್ಯಾರಂಟಿ ಅಂತ ನನ್ನ ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಆಗಿರುವಂಥದ್ದು. ಸೊ ಯಾಕಪ್ಪ ಅಂತ ಹೇಳಿದರೆ, ನನಗೆ ಎರಡು ಮಕ್ಕಳದ್ದು ಎಕ್ಸ್ಪೀರಿಯೆನ್ಸ್ ನೋಡಿ, ಅದೇ ರೀತಿಯಾಗಿ ಈ ಒಂದು ಥರ್ಡ್ ಬೇಬಿದು ಕೆಲವೊಂದು ಎಕ್ಸ್ಪೀರಿಯೆನ್ಸ್ ನೋಡಿಬಿಟ್ಟು, ಸೊ ಇದು ಬಾಯ್ ಅಥವಾ ಇದು ಗರ್ಲ್ ಅಂತ ಹೇಳಿ ನಾವು ಯಾವುದೇ ರೀತಿಯಾಗಿ ನಾವು ಮೆನ್ಷನ್ ಮಾಡಲಿಕ್ಕಾಗೋದಿಲ್ಲ, ಹೇಳಲಿಕ್ಕಾಗೋದಿಲ್ಲ ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ನಾನು ಹೇಳ್ತೀನಿ. ಈ ಒಂದು ರಿಪೋರ್ಟ್ನ, scanning report ನಾನು 9 ಮಂತ್ಸಲ್ಲಿ ಇದ್ದಾಗ ಮಾಡಿಸ್ಕೊಂಡಿರುವಂಥದ್ದು. 33 ಅಥವಾ 34 ವೀಕ್ಸಲ್ಲಿ ನಾನು ಇದನ್ನು ಮಾಡಿಸಿರುವಂಥದ್ದು. ನನಗೆ ಕೊಟ್ಟಿದ್ದು 24/4/25ಗೆ, ನನಗೆ ಆಗಿರುವಂಥದ್ದು 21ಗೆ. ಸೊ ಏನಪ್ಪ ಅಂತ ಹೇಳಿದ್ರೆ, ನನಗೆ ಬೇಗ ಆ್ಯಕ್ಚುಲಿ ನಾನೇ ಬೇಗ ಹೋಗಿದ್ದೇನೋ ಡಿಲಿವರಿಗೆ ಅಂತ ಹೇಳಿ ನನಗೆ ಡಿಲಿವರಿ ಆದಮೇಲೆ ಅನ್ನಿಸ್ತು. ಸೊ ಇರಲಿ, ಏನು ಮಾಡಲಿಕ್ಕಾಗಲ್ಲ. ಆಲ್ರೆಡಿ ಡಿಲಿವರಿ ಆಗಿ ನನಗೆ I think ಈಗ ಆಲ್ರೆಡಿ 9 or 10 days ಆಗಿದೆ. ಸೊ ಈ ಒಂದು ರಿಪೋರ್ಟ್ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ಒಂದು ಫಸ್ಟಾಗಿ ನಾವು ನೋಡ್ತಾ ಹೋಗಬೇಕಾದ್ರೆ, ಇಲ್ಲಿ ಫಸ್ಟಿಗೆ ಅವರು ಹೇಳಿದ್ದಾರೆ. ಇಲ್ಲಿ good cardiac activity and fetal movements ಅಂತ ಹೇಳಿದ್ದಾರೆ. ಒಳ್ಳೆಯ ರೀತಿಯಾಗಿ ಇಲ್ಲಿ ಮೂಮೆಂಟ್ಸ್ ಇದೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಪ್ಲಾಸೆಂಟಾ ಬಂದು ಫಂಡಲ್ ಆ್ಯಂಟೀರಿಯರ್, ಅದೇ ರೀತಿಯಾಗಿ ಗ್ರೇಡ್ ಬಂದು ಇದು ಥರ್ಡ್ ಸ್ಟೇಜಲ್ಲಿ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಪ್ರೆಸೆಂಟೇಷನ್ ಬಂದು ಸೆಫಾಲಿಕ್ ಇದೆ. ಆಲ್ರೆಡಿ ಏನು ಮಗು ಒಂದು ತಿರುಗಿದೆ ಅಂತಲೇ ಹೇಳ್ಬೋದು ಕರೆಕ್ಟ್ ಒಂದು ಪ್ಲೇಸಲ್ಲಿ. ಅದೇ ರೀತಿಯಾಗಿ ಅಮ್ನಿಯೋಟಿಕ್ ಫ್ಲೂಯಿಡ್ ಬಂದು ಚೆನ್ನಾಗಿದೆ ಅಂತಲೇ ಇಲ್ಲಿ ಹೇಳಿದ್ದಾರೆ. ಆಲ್ರೆಡಿ ನಾನು ನಿಮಗೆ ಏನಪ್ಪ ಅಂತ ಹೇಳಿದರೆ, ಈ BPD ಅಂದ್ರೇನು, HC ಅಂದ್ರೇನು, AC ಅಂದ್ರೇನು, FL ಅಂದ್ರೇನು, ಇದು ಆಲ್ರೆಡಿ ನಾನು ಹಿಂದಿನ ಒಂದು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲೋ ಪ್ಲೀಸ್ ಹೋಗಿ ಆ ಒಂದು ವ್ಲಾಗ್ನ ನೋಡ್ಕೊಂಡು ಬನ್ನಿ ಅಂತಲೇ ಹೇಳ್ತೀನಿ. ಅದೇ ರೀತಿಯಾಗಿ ಬಂದು ಇಲ್ಲಿ FHS ಬಂದು 130 BPM ಇದೆ. ಅದೇ ರೀತಿಯಾಗಿ ಅಪ್ರಾಕ್ಸಿಮೇಟ್ ವೇಟ್ ಬಂದು ಇಲ್ಲಿ 2.5, ನಿಯರ್ ಟು 2.5 kg ಇದೆ. ಸೊ ಇಲ್ಲಿ ಆಲ್ರೆಡಿ DD date ಬಂದು 24 ಇದೆ. ನನಗೆ ಆಲ್ರೆಡಿ 21 ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು scanning report ಮೂಲಕ ನಾವು ಯಾವುದೇ ರೀತಿಯಾಗಿ ಗಂಡು ಅಥವಾ ಹೆಣ್ಣು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತ ಹೇಳಿದರೆ, ಇಲ್ಲಿ ಬಂದು ಫಿಟಲ್ ಹಾರ್ಟ್ ರೇಟ್ ಬಂದು 130 ಇದೆ. ನಾವು ಆಲ್ರೆಡಿ ಯಾವಾಗಲೂ ನಾವು ತಿಳ್ಕೊಂಡಿರೋ ಪ್ರಕಾರ 130 ಒಳಗೆ ಅಥವಾ 130 ಇದ್ದರೆ ಅದು ನಾವು ಬಾಯ್ ಬೇಬಿ ಅಂತ ಹೇಳ್ತೀವಿ. 130 ಮೇಲೆ ಏನು ಅಬೌವ್ 130 ಇರುತ್ತೆ, ಸೊ ಅದು ಗರ್ಲ್ ಬೇಬಿ ಅಂತ ಹೇಳ್ತೀವಿ. ಆದರೆ ಇದು ನಮ್ಗೆ ಏನು ಮಾಡ್ತು ಅಂತ ಹೇಳಿದರೆ ಸುಳ್ಳನ್ನು ಮಾಡ್ತು ಅಂತಲೇ ಹೇಳ್ಬೋದು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಯಾಕಪ್ಪ ಅಂತ ಹೇಳಿದರೆ ಎಲ್ಲರ ಮನೆಗೂ ಹೆಣ್ಮಕ್ಳು ಇರಲ್ಲ. ನನಗಂತೂ ನಾನು ಆಲ್ರೆಡಿ ಮುಂಚೆನೇ ಅಂದ್ಕೊಂಡು ಆಲ್ರೆಡಿ ನೇಮ್ ಕೂಡ ಫಿಕ್ಸ್ ಮಾಡ್ಕೊಂಡಿದ್ದೆ ಅಂತಲೇ ಹೇಳ್ಬೋದು. ಸೊ ನನಗೆ ಮತ್ತೆ ಒಂದು ಹೆಣ್ಣು ಪಾಪ ಹೋಗಿದೆ. ಇದರಿಂದ ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ನನಗೂ ಆಗಿರ್ಬೋದು, ನಮ್ಮ ಯಜಮಾನ್ರಿಗಾಗಿರ್ಬೋದು, ನಮ್ಮ ಮನೆ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿಯಾಗಿ ಇನ್ನೊಂದು scanning report ಇದೆ, ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಹೀಗೆ ನನ್ನ ಚಾನಲ್ನ ವಾಚ್ ಮಾಡಿ, ಅದೇ ರೀತಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye friends.